ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಸೌಹಾರ್ದತೆಯ ಯುಗಾದಿ: ಈ ಯುಗಾದಿ ನಿಮ್ಮ ಮನೆಯಲ್ಲಿ ಸೌಹಾರ್ದತೆ, ಸಂತೋಷ ಮತ್ತು ನೆಮ್ಮದಿಯನ್ನ ತುಂಬಲಿ. ಹೆಚ್ಚು ಆರೋಗ್ಯ, ಸಮೃದ್ಧಿ ಮತ್ತು ಸಂತೃಪ್ತಿಯಿಂದ ಉಜ್ವಲ ಭವಿಷ್ಯ ಬರಲಿ. ನವಚೇತನದ ಯುಗಾದಿ: ನವ ವಸಂತದ ಈ ಪರ್ವ ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಚೇತನವನ್ನು ತುಂಬಲಿ. ಸುಖ, ಶಾಂತಿ, ಧೈರ್ಯ ಮತ್ತು ಸಫಲತೆ ನಿಮ್ಮ ಸಂಗಡ ಇರಲಿ. ಸಮೃದ್ಧಿಯ ಯುಗಾದಿ: ಬೇವು ಬೆಲ್ಲದ ಸಿಹಿ ಕಹಿಯ ತಳಹದಿಯಂತೆ ಜೀವನದ ಎಲ್ಲ ಹಂತಗಳಿಗೂ ಸಮೃದ್ಧಿ ಹರಿದು ಬರಲಿ. ಆನಂದ, ಶಾಂತಿ, ಆರೋಗ್ಯ ನಿಮ್ಮ ಬದುಕನ್ನು ಹೊತ್ತು ತರಲಿ. ನೆಮ್ಮದಿಯ ಯುಗಾದಿ: ಈ ಯುಗಾದಿ ನಿಮ್ಮ ಮನೆಗೆ ಶಾಂತಿ, ನೆಮ್ಮದಿ ಮತ್ತು ಪರಸ್ಪರ ಪ್ರೀತಿ ತುಂಬಲಿ. ದ್ವೇಷ, ಅಸೂಯೆ ಮುಗಿದು ಹೊಸ ಹಾದಿಯಲ್ಲಿ ಬೆಳಕು ಹರಿಯಲಿ. ಸಾಮರಸ್ಯದ ಯುಗಾದಿ: ಹೊಸ ವರ್ಷದ ಪ್ರಾರಂಭದಲ್ಲಿ ಸ್ನೇಹ ಮತ್ತು ಸಹಕಾರದ ನವಸೂರ್ಯ ಬೆಳಗಲಿ. ನಿಮ್ಮ ಜೀವನದಲ್ಲಿ ಸೌಹಾರ್ದತೆ, ಆರೋಗ್ಯ ಮತ್ತು ಯಶಸ್ಸು ಸದಾ ನೆಲೆಸಿರಲಿ. ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ಪರವಾಗಿ ಇವೆಲ್ಲ ಶುಭಾಶಯಗಳು ನಿಮ್ಮ ಕುಟುಂಬದೊಡನೆ ಹಂಚಿಕೊಳ್ಳುತ್ತೇವೆ. ಯುಗಾದಿಯ ಹಾರ್ದಿಕ ಶುಭಾಶಯಗಳು.